ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನ್ನೇ ಗೌಡನ ಕೊಪ್ಪಲಿನ ಶ್ರೀರಾಮ ಸೇವಾ ಟ್ರಸ್ಟ್ ಮತ್ತು ಶ್ರೀರಾಮ ಮಂದಿರ ಹೊಸ ಬೀದಿ 10 ಜನಗಳ ಗರಡಿ ಇವರ ವತಿಯಿಂದ ಗರಡಿಯ ನಾಡ ಕುಸ್ತಿಯ ಮಟ್ಟಿ ಪೂಜೆಯನ್ನು ನಡೆಸಲಾಯಿತು. ಬಳಿಕ ಮಾತನಾಡಿದ ರವಿ ಗೌಡ ಅವರು ಮಾತನಾಡಿ, ಗರಡಿ ಕ್ರೀಡೆಗೆ ನೂರಾರು ವರ್ಷಗಳ ಇತಿಹಾಸವಿದ್ದು, ಹಿಂದಿನ ಸಂಪ್ರದಾಯದಂತೆ ಇಂತಹ ಕ್ರೀಡೆಯು ನಶಿಸದಂತೆ ಇತ್ತೀಚಿನ ಯುವ ಪ್ರತಿಭೆಗಳು ಕಾಪಾಡಿಕೊಂಡು ಬರಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಕುಮಾರ್, ಚೆನ್ನಪ್ಪ, ಕೃಷ್ಣಪ್ಪ, ಜಿ ಶ್ರೀನಿವಾಸ್ ಸೇರಿದಂತೆ ಪೈಲ್ವಾನ್ ಬಸವಯ್ಯನವರ ಗರಡಿಯ ಯಜಮಾನರು, ಯುವಕರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಹಾಗೆ ಹಾಗೆ.
ತಗೊಳ್ಳಿ ಇಲ್ಲ.
ಇನ್ನೊಂದು ನೋಡಿ, ಇನ್ನೊಂದು ನೋಡಿ. ಸುಮ್ಮನೆ ಈ ಕಡೆಗೆ, ಇಲ್ಲಿ ಬರ, ಈ ಕಡೆಗೆ.
ಏ ಮಂಜು, ಫೋಟೋ ತೆಗ್ಸಿಲ್ಲ.
ಮಂಗಳಾರತಿ ಕನ್ನೇಗೌಡ ಕೊಪ್ಪಲು, ಜಯನಗರ, ಬೈಲ್ವಾನ್ ಬಸವಯ್ಯ ನಗರ ಮತ್ತು ಸರಸ್ವತಿಪುರಮು, ಚಿಕ್ಕಾರ್ನಹಳ್ಳಿ ಎಲ್ಲ ಗ್ರಾಮಸ್ಥರುಗಳು ಭಗವಂತನ ಕೃಪೆಗೆ ಆಗಮಿಸಬೇಕೆಂದು ನಾವು ಎಲ್ಲ ಗ್ರಾಮಸ್ಥರು ಕೇಳ್ಕೊಳ್ತಾ ಇದ್ವಿ. ಬರುವಂಥ ಭಕ್ತಾದಿಗಳು ನೀರಿನ ಬಾಟ್ಲನ್ನು ಸಹ ತರಬೇಕು. ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇದೆ ಮಂಗಳಾರತಿ 12:30ಗೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕನ್ನೇಗೌಡ ಕೊಪ್ಪಲು ಜಯನಗರದ ಯುವಕರು ಹೆಚ್ಚಿನ ರೀತಿಯಲ್ಲಿ ಓಡಾಡಬೇಕು. ಮೊದಲು ಅದನ್ನು ಮಾಡಬೇಕು. ಆ ಕೆಲಸ ಮಾಡಿದ್ರೆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ತಾನೆ, ಇದು ಸತ್ಯ.
ಈಗ ಮೈಸೂರು ನಗರದಲ್ಲಿ ಯುವಕರೇನು ಈ ಗರಡಿ ಇತಿಹಾಸ ಅಂತ ಹೇಳಿದ್ರೆ ಇದು ಒಂದು 200 ವರ್ಷದ ಇತಿಹಾಸ ಇದೆ. ನಮ್ಮ ಕನ್ನೇಗೌಡ ಕೊಪ್ಪದಲ್ಲಿ ಕುಸ್ತಿ ಕಲೆ ಬಗ್ಗೆ 200 ವರ್ಷದ ಇತಿಹಾಸ ಇದೆ. ಇಲ್ಲಿ ಹಿಂದಿಂದನೂ ಇದೇ ರೀತಿ ನಮ್ಮ ಕನ್ನೇಗೌಡ ಕೊಪ್ಪದಲ್ಲಿ 6 ಗರಡಿಗಳಿವೆ. 6 ಗರಡಿಗಳು ಪ್ರತಿ ಹಿಂದಿನ ನಾವು ನೋಡಿದಾಗೆ ಒಂದು 40 ವರ್ಷದ ಹಿಂದೆ ಮನೆಗೊಬ್ಬರು ಪೈಲ್ವಾನರಿದ್ದರು. ಎಲ್ಲ ಗರಡಿಗಳಲ್ಲೂ ಸಾಯಂಕಾಲ ಆಯಿತು ಅಂತ ಹೇಳಿದ್ರೆ ನೂರಾರು ಜನ ಗುದ್ದಾಡ್ತಾ ಇರೋರು. ಎಲ್ಲ ಗರಡಿಲು ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ಟೈಮಿಂಗ್ಸ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾಯಿದ್ರು. ಈಗಿನ ಯುವಕರು ಏನು ಮಾಡ್ಬಿಟ್ಟಿದ್ದಾರೆ, ಇದ್ರ ಬಗ್ಗೆ ಒಲವೇ ಕಮ್ಮಿ ಆಗ್ಬಿಟ್ಟಿದೆ. ಅದರಿಂದ ನಾವು ಯುವಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಹಿಂದಿನ ಪೀಳಿಗೆ ಏನು ನಡೀತಿದೆ ಅದನ್ನು ಉಳಿಸಿ, ನೀವು ಉಳಿಸಿ ಬೆಳೆಸಬೇಕು ಅಂತೇಳಿ ನಾವು ಯುವಕರಲ್ಲಿ ಕೇಳ್ಕೊತೀವಿ. ಹಾಗೆ ಈ ಗರಡಿ ಇತಿಹಾಸದ ಬಗ್ಗೆ ಪೈಲ್ವಾನ್ ಬಸವಯ್ಯನವರು ಅಂತೇಳಿ ಅವರು ಈ ನಮ್ಮ KG Koppal ಇತಿಹಾಸದಲ್ಲೇ ದೊಡ್ಡ ಪೈಲ್ವಾನರು ಹಾಗೂ ಈ ಕರ್ನಾಟಕದಲ್ಲಿ ಹೆಸರಾಂತ ಪೈಲ್ವಾನರುಗಳು, ನಂಬರ್ 1 ಕೋರಾಪಿಟ್ ಆಗಿದ್ದರು.
ಅದರಿಂದ ಮಹಾರಾಜರು ಯಾವಾಗಲೂ ಅವ್ರನ್ನ ಜೊತೆಲೇ ಇರಿಸ್ಕೊಂಡಿದ್ರು. ಆ ಒಂದು ಇತಿಹಾಸ ನಮ್ಮ ಕನ್ನೇಗೌಡನ ಕೊಪ್ಪಲಿಗೆ ಇದೆ. ಈಗ ಈ ಕಲೆನ ಉಳಿಸ್ಬೇಕು ಅಂತೇಳಿ ನಾನು ಯುವಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಿಂದಿನ ಅವರು ಏನು ಬೆಳೆಸ್ಕೊಂಬಂದಿದ್ರು ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತೇಳಿ ನಾನು ಯುವಕರಲ್ಲಿ ಒಂದು ಮನವಿ ಮಾಡ್ತೀನಿ. ಮಾಜಿ ನಗರ ಪಾಲಿಕೆ ಸದಸ್ಯರು.
ಪ್ರಮುಖರು ಆದಂಥ ಹೆಚ್ಚು ಕಮ್ಮಿ ನಾವೇನು ನೋಡಿಲ್ಲ, ನಮಗೆ ಆಗಲೇ ಅಲ್ಲಿ 62 ವರ್ಷದವರು. ಇದು 75-80 ವರ್ಷದ ಇತಿಹಾಸ, 100 ವರ್ಷದ ಇತಿಹಾಸ ಇದೆ. ಪೈಲ್ವಾನ್ ದೊಡ್ಡ ಬಸವಯ್ಯ, ಪೈಲ್ವಾನ್ ಚಿಕ್ಕ ಬಸವಯ್ಯ ಅಂತ ಹೇಳಿ ನಮ್ಮ ಗ್ರಾಮಕ್ಕೆ ಬಹಳ ನ್ಯಾಷನಲ್, ಇಂಟರ್ನ್ಯಾಷನಲ್ ಅಲ್ಲೇ ಆ ಮಟ್ಟದಲ್ಲಿ ಹೆಸರು ತಂದಂಥವರು, ಕಪ್ಗಳನ್ನು ಪಡೆದಂಥವರು. ಅವಾಗಿಂದಾನು ಈ ಗರಡಿ ಇತಿಹಾಸ ಇದೆ. ಮಟ್ಟಿ ತರೋ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಮಟ್ಟಿ ತಂದು ಅದರ 9 ದಿನಕ್ಕೆ ಮಟ್ಟಿ ಒಡೆಯೋ ಕಾರ್ಯಕ್ರಮ, ಪೂಜೆ, ಇತರೆ ಇತರೆ ಎಲ್ಲವನ್ನು ಮಾಡಬೇಕು ಅಂತ ಈಗಿನ ಯುವಕರು ಹಾಗೂ ಗ್ರಾಮಸ್ಥರು, ಯಜಮಾನರುಗಳು ಇರುವಂಥವರು ಎತ್ತಿಡಿತಾ ಇದ್ದಾರೆ. ಯುವ ಪ್ರತಿಭೆಗಳಿಗೆ ಹೇಳೋದಕ್ಕೆ ಕೇಳ್ಕೊಳ್ಳೋದೇನೆಂದರೆ, ಈ ಹಿಂದೆ ಏನು ನಡೀತಾ ಇತ್ತು ಆ ಥರನೇ ಮುಂದುವರ್ಸ್ಕೊಬನ್ನಿ. ಗರಡಿ ಕುಸ್ತಿಪಟು ಇದು ಅಳಿಸೋಗ್ಬಾರ್ದು, ಕಲೆ ಅಳಿಸೋಗ್ಬಾರ್ದು ಅಂತ ಕೇಳ್ಕೊತೀನಿ. ರವಿಗೌಡ ಅಂತ, ಮೆರವೇಗೌಡ್ರ ಮಗ ರವಿಗೌಡ ಅಂತ.
ಪೈಲ್ವಾನ್ ಬಸಪ್ಪ ಅವರು, ಇನ್ನು ಅನೇಕ ಮನೆ ಮಂದಿಗೆಲ್ಲ ಪೈಲ್ವಾನ್ಗಳಿದ್ರು ಅವತ್ತು. ಕನ್ನೆಗಳು ಕೊಪ್ಪಲು ಅಂದರೆ ಹೆಸರುವಾಸಿ ಅದು. ಆದುದರಿಂದ ಇವತ್ತು ವರಮಹಾಲಕ್ಷ್ಮಿ ದಿನ ಮಟ್ಟಿ ಪೂಜೆಯನ್ನು ಮಾಡಿ ಇವತ್ತು ಪೂಜೆಯನ್ನು ಮಾಡಿದ್ದಾರೆ.
ಮುಗೀತು ಕಣ. ಇಲ್ಲ ಕಣ, ಇಲ್ಲ.
ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಈ ಒಂದು ತಾಸಿ ಎಲ್ಲ ತೋರ್ತಾ ಇದೆ, ಎಲ್ಲ ಶೀತ ಹಿಡಿದು ಶೀತಲಗೊಂಡಿದೆ. ಅದಕ್ಕೆ ಅವ್ರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ, ಇದನ್ನು ರೆಡಿ ಮಾಡಿಸಿ ಕಾರ್ಪೊರೇಷನಲ್ಲಿ. ಅವತ್ತಿನ ಕಾಲದಲ್ಲಿ ಕೆ ಶಿವರಾಮ್ ಅವರು ಕಮಿಷನರ್ ಆಗಿದ್ದಾಗ ಗರಡಿಗೆ 22 ಲಕ್ಷ, 23 ಲಕ್ಷ ಸ್ಯಾಂಕ್ಷನ್ ಮಾಡಿದಂಥ ಎಚ್ ಎಸ್ ಶಂಕರಲಿಂಗೇಗೌಡರು ಇದನ್ನು ಶಂಕರೇಗೌಡರು ಮಾರ್ಗದರ್ಶನದಲ್ಲಿ ಮಾಡಿದರು.
ಶಂಕರಲಿಂಗೇಗೌಡರು.
ಇದಾಗಲೇ ಎಲ್ಲ ಶೀತಲಗೊಂಡಿದೆ. ಪಕ್ಕ ಎಲ್ಲ ಗರಡಿಗಳಿಗೂ ಹೋಗಿ ಆ ಕಮಿಷನರ್ ಕರ್ಕೊಬಂದು ಇದನ್ನು ತೋರಿಸಿ ಇದನ್ನು ಶೀತಲಗೊಂಡಿರ್ತಕ್ಕಂಥ ಏನು ಮಾಡಬೇಕು ನಾವು ಕಾರ್ಪೊರೇಷನ್ ವ್ಯಾಪ್ತಿಯಿಂದ ಇಲ್ಲ ನಿಮ್ಮ ಶಾಸಕರ ನಿಧಿಯಿಂದ ಮಾಡಬೇಕು ಅಂತ ನಾನು ಅವರಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಚಾಮುಂಡಮ್ಮ.